ನಮಸ್ಕಾರ, ಉಡುಪಿ ರುಚಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಮೊಟ್ಟೆ ಬಿರಿಯಾನಿ ಮಾಡೋ ವಿಧಾನವನ್ನು ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಈವರೆಗಿನ ಎಲ್ಲ ನೋಟಿಫಿಕೇಷನ್ ವಿಡಿಯೋಗಳು ಸಿಗ್ತವೆ. ಒಂದು ಪಾತ್ರೆಯಲ್ಲಿ ನೀರಿಟ್ಟು ಬಿಸಿ ಮಾಡಿಕೊಳ್ಳಿ. ತಣ್ಣೀರಲ್ಲಿ ಮೊಟ್ಟೆ ಬೇಯಲು ಹಾಕ್ಕೊಳ್ಳಿ. ನೀರು ಬಿಸಿ ಆದಮೇಲೆ ಮೊಟ್ಟೆ ಹಾಕಿ ಬೇಯಿಸ್ಕೊಳ್ಳಿ. ಇದರಿಂದ ಮೊಟ್ಟೆ ಚೆನ್ನಾಗಿ ಬೇಯ್ತದೆ. ಬೆಂದಾಗ ಅದಕ್ಕೆ ಕ್ರ್ಯಾಕ್ ಬರ್ತದೆ. ಹಾಗೆ ಕ್ರ್ಯಾಕ್ ಬಂದಾಗ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದನ್ನು ತಣ್ಣಗೆ ಮಾಡಿಕೊಂಡು ಅದನ್ನು ಬಿಡಿಸ್ಕೊಳ್ಳಿ. ಈಗ ಮೊಟ್ಟೆಯನ್ನು ಈ ರೀತಿ ಚಾಕುವಿನಲ್ಲಿ ಕೊಯ್ದುಕೊಳ್ಳಿ. ಇದು ಮಸಾಲ ಹೀರ್ಕೊಂಡು ಒಳ್ಳೆ ಟೇಸ್ಟ್ ಬರ್ತದೆ, ಬಿರಿಯಾನಿಯೂ ಚೆನ್ನಾಗಿ ಬರ್ತದೆ. ಈಗ ಬಿರಿಯಾನಿ ಮಾಡಲು ಏನು ಸಾಮಗ್ರಿಗಳು ಬೇಕಾಗ್ತದೆ ನೋಡೋಣ. 2 ಟೊಮೆಟೊ, ಒಂದು ಆಲೂಗಡ್ಡೆ, ಒಂದು 3 ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿಯನ್ನು ಕತ್ತರಿಸ್ಕೊಂಡಿದ್ದೀನಿ. ಆಲೂಗಡ್ಡೆಯನ್ನು ದೊಡ್ಡ ಪೀಸಾಗಿ ಕತ್ತರಿಸ್ಕೊಳ್ಳಿ. ಈರುಳ್ಳಿ ಸಣ್ಣದು ಮಾಡಿದರೆ ಸಾಕು. ಆಮೇಲೆ ಮೆಣಸಿನ್ಕಾಯಿನ ಉದ್ದಾನೆ ಕತ್ತರಿಸ್ಕೊಳ್ಳಿ. 2 ಚಮಚ ಗಟ್ಟಿ ಮೊಸರು, 1 ಚಮಚ ಬಿರಿಯಾನಿ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಚಮಚ, ಉಪ್ಪು, ಎಣ್ಣೆ 4 ಚಮಚ, 1/4 ಚಮಚ ಅರಿಶಿನ ಹುಡಿ, ಅಚ್ಚ ಖಾರದ ಪುಡಿ 1 ಚಮಚ, ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಹಾಕ್ಕೊಳ್ಳಿ. ಇಲ್ಲಿ ನಾನು ತಗೊಂಡಿಲ್ಲ, ಅದನ್ನು ಬೇರೆ ಹಾಕ್ತೇನೆ. ಈಗ ಗರಂ ಮಸಾಲೆಯನ್ನು ನೋಡೋಣ. ಏಲಕ್ಕಿ 3, ಚಕ್ಕೆ, ಬಿರಿಯಾನಿ ಎಲೆ, ಆಮೇಲೆ ಸ್ಟಾರ್ 1-2 ಇಟ್ಕೊಂಡಿದ್ದೀನಿ, ಲವಂಗ, 2 ಕಪ್ಪು ಬಾಸ್ಮತಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು 2 ಸಲ ತೊಳೆದ್ಬಿಟ್ಟು ನೀರು ಬಾಸಿದು ಇಟ್ಕೊಂಡಿದ್ದೀನಿ ನಾವು. ಇಲ್ಲಿ ನಾನು ಯಾವುದೇ ಪೇಸ್ಟನ್ನು ತೊಗೊಂಡಿಲ್ಲ, ಶುಂಠಿ ಬೆಳ್ಳುಳ್ಳಿಯನ್ನು ಮಾತ್ರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ 3 ಬಗೆ ಸೊಪ್ಪು ತೊಗೊಂಡಿದ್ದೀನಿ: ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಗೂ ಪುದೀನ ಸೊಪ್ಪು. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೇ ಬಿರಿಯಾನಿಗೆ ಉಪಯೋಗ ಮಾಡ್ತಾ ಇದ್ದೀನಿ. ಈಗ ಬಾಣಲೆಯನ್ನು ಒಲೆ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ತೀನಿ. ಇದಕ್ಕೆ 1 ಚಮಚ ಎಣ್ಣೆ ಹಾಕ್ಬಿಟ್ಟು ಮೊದಲು ಮೊಟ್ಟೆಯನ್ನು ಸಣ್ಣ ಉರಿಯಲ್ಲಿ ಹುರಿತೇನೆ. ಮೊಟ್ಟೆ ಚೆನ್ನಾಗಿ ಹುರಿದ ಮೇಲೆ, ಚೆನ್ನಾಗಿ ಹುರಿದಾಗ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆಯನ್ನು ಸೇರಿಸಿ ಅದನ್ನು ಇನ್ನೂ ಹುರಿಬೇಕು. ಅದು ಕಡಿಮೆ ಉರಿಯಲ್ಲಿ ಹುರಿದಿಟ್ಕೊಳ್ತೇನೆ. ಇದಕ್ಕೆ ಅರ್ಧ ಚಮಚ ಉಪ್ಪು ಸೇರಿಸ್ತೇನೆ. ನಂತರ ಸಣ್ಣ ಉರಿಯಲ್ಲಿ ಇದನ್ನು ಹುರಿತಾ ಇದ್ದೇನೆ. ಇದನ್ನು ಹುರಿದ ಮೇಲೆ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಇದು ಬಿರಿಯಾನಿಗೆ ನಾವು ಲಾಸ್ಟಿಗೆ ಹಾಕ್ಕೊಳ್ಳುವ. ಈಗ ಕುಕ್ಕರ್ ಬಿಸಿ ಮಾಡಿಕೊಂಡು ಅದಕ್ಕೆ 4 ಚಮಚ ಎಣ್ಣೆ ಹಾಕ್ತೇನೆ. ತುಪ್ಪ ಕೂಡ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ ಗರಂ ಮಸಾಲ ಎಲ್ಲ ಹಾಕ್ತೇನೆ. ಸ್ವಲ್ಪ ಹೊತ್ತು ಹುರಿಯ.
ಗರಂ ಮಸಾಲ ಕಡಿಮೆ ಉರಿಯಲ್ಲಿ ಹುರಿಬೇಕು. ಉರಿ ಜಾಸ್ತಿ ಆದರೆ ಇದು ಸೀದಾ ಹೋಗ್ಬಿಡ್ತದೆ. ಈಗ ಇದಕ್ಕೆ ನಾವು ಕತ್ತರಿಸಿರುವ ಈರುಳ್ಳಿ, ಆಮೇಲೆ ಹಸಿಮೆಣಸಿನಕಾಯಿನ ಹಾಕ್ತೇನೆ. ಈರುಳ್ಳಿಯನ್ನು ಚೆನ್ನಾಗಿ ಹುರಿಬೇಕು. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರಿತಾ ಇರಬೇಕು. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇದರ ಹಸಿ ವಾಸನೆ ಹೋಗೋವರೆಗೆ ಕಡಿಮೆ ಉರಿಯಲ್ಲೇ ಹುರಿತಾ ಇದ್ದೇನೆ ನಾನು. ಅದರಲ್ಲಿರುವ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು, ಆವಾಗ ಒಳ್ಳೆ ಪರಿಮಳ ಬರ್ತದೆ. ಈಗ ನಾನು 2 ಟೊಮೆಟೊ ಕತ್ತರಿಸ್ಕೊಂಡಿದ್ದೇನೆ, ಅದನ್ನು ಇದಕ್ಕೆ ಹಾಕ್ಬಿಡ್ತೇನೆ. ಈ ಟೊಮೆಟೊ ಚೆನ್ನಾಗಿ ಮೆತ್ತಗಾಗುವವರೆಗೆ ಹುರಿತಾ ಇರಬೇಕು. ಟೊಮೆಟೊ ಒಳ್ಳೆ ಪೇಸ್ಟ್ ಹಾಕ್ಬಿಟ್ಟಿದೆ. ಇದಕ್ಕೆ ಈಗ 2 ಕಟ್ ನಂತರ ಅಚ್ಚ ಖಾರದ ಪುಡಿ 1 ಚಮಚ ಹಾಕ್ತೀನಿ. ಈಗ ಬಿರಿಯಾನಿ ಮಸಾಲ 1 ಚಮಚ ಹಾಕ್ತಾ ಇದ್ದೀನಿ ನಾನು. 1 ಚಮಚ ಉಪ್ಪು ಹಾಕ್ತೀನಿ. ಉಪ್ಪು ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಏನು ಇಷ್ಟೇ ಹಾಕಬೇಕು ಅಂತ ಹೇಳೋಕ್ಕಾಗಲ್ಲ, ಒಬ್ಬೊಬ್ಬರಿಗೆ ಉಪ್ಪಿನ ರುಚಿ ಒಂದೊಂದು ರೀತಿ ಇರ್ತದೆ. ಈಗ ನೀವು ಮೊದಲೇ ಹುರಿದಿಟ್ಕೊಂಡಿರೋ ಮೊಟ್ಟೆಯನ್ನು ಹಾಕ್ತಾ ಒಂದೊಂದೇ ಹಾಕ್ತಾ ಬನ್ನಿ. ಇದನ್ನು 1 ನಿಮಿಷ ಅದರಲ್ಲಿ ತಿರುಗಿಸಿ ಆಲೂಗಡ್ಡೆನೂ ಅದ್ರ ಜೊತೆಗೆ ಹಾಕ್ಬಿಡಿ. ಇದಕ್ಕೆ ಜಾಸ್ತಿ ಹುರಿಬೇಕಂತಿಲ್ಲ, ನಾವು ಮೊದಲೇ ಹುರಿದಿಟ್ಕೊಂಡಿದ್ದೀವಿ. ಈ ಮಸಾಲ ಸ್ವಲ್ಪ ಹೊತ್ತು ಎಳ್ಕೊಂಡ್ರೆ ಸಾಕು. ನಾನೀಗ 2 ಕಪ್ ಅಕ್ಕಿಯನ್ನು ತೊಳೆದಿಟ್ಟುಕೊಂಡಿದ್ದೇನೆ, ಮೊದಲೇ ತೋರಿಸಿದ್ದೇನೆ. ಅದಕ್ಕೆ ಸರಿಯಾಗಿ 4 ಕಪ್ ಅಕ್ಕಿ ಆಗೋಷ್ಟು ನೀರನ್ನು ಹಾಕ್ತೇನೆ. ಈ ನೀರು ಸ್ವಲ್ಪ ಕುದಿ ಬರುವಾಗ ಅಕ್ಕಿಯನ್ನು ಸೇರಿಸ್ತೀನಿ. ಅಕ್ಕಿ ಕುದೀತಾ ಇರುವಾಗ ನಾವು ಅದನ್ನು ಕುಕ್ಕರ್ನ ಬಿರಿಯಾನಿ ಆಗಲಿ ಪಲಾವ್ ಆಗಲಿ ಮಾಡುವಾಗ ನೆನ್ಪಿಟ್ಕೊಳ್ಬೇಕೇನೆಂದರೆ, ನೀರು ಚೆನ್ನಾಗಿ ಕುದಿಯುವಾಗ ನಾವು ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಆ ಅಕ್ಕಿ ಜೊತೆ ಮಸಾಲ ಗೊಜ್ಜು ಎಲ್ಲ ಸೇರಿಕೊಂಡು ಅದು ಕುದಿ ಬರಬೇಕು. ಅದನ್ನು ತಣ್ಣಗಿರುವಾಗಲೇ ನಾವು ಮುಚ್ಚಳ ಹಾಕ್ಕೊಳ್ಬಾರ್ದು, ಆವಾಗ ತಳ ಹಿಡಿಯುವ ಸಾಧ್ಯತೆ ಇರ್ತದೆ. ಈ ರೀತಿ ನೀವು ಮಾಡಿದ್ರೆ ಬಿರಿಯಾನಿ ತುಂಬ ಉದುರುದುರಾಗಿ ಬರುತ್ತೆ.
Reminiscing the good old days, remembering to forget all the bad ones. I remember when college seemed so important, but is it worth it? Been wondering what truly matters to me. I know for sure it's not a fancy degree. I'd like to do what I love, but what if I'm not good enough? Split personality, sometimes sour, sometimes sweet. An M. Night Shyamalan story called Everything's Peachy. Can we just